ನಮಸ್ಕಾರ, PRIMETIME BULLETINಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಕಾರ್ಕಳದ ಪಡು ತಿರುಪತಿ ಖ್ಯಾತಿಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದ ರಥೋತ್ಸವ. ಅರ್ಧ ಕಿಲೋಮೀಟರ್ ರಸ್ತೆ ನಿರ್ಮಿಸಿ ಸಾಹಸ ಮೆರೆದ ಕೂಲಿ ಕಾರ್ಮಿಕ. ರಘುಪತಿ ಭಟ್ ಬಂಡಾಯವಾಗಿ ಸ್ಪರ್ಧಿಸಲ್ಲ ಎಂಬ ವಿಶ್ವಾಸವಿದೆ ಎಂದ ಡಾಕ್ಟರ್ ಧನಂಜಯ ಸರ್ಜಿ. ಪ್ರಜ್ವಲ್ ಪ್ರಕರಣ ಚುನಾವಣೆಗೆ ಪರಿಣಾಮ ಬೀರಲ್ಲ ಎಂದ ಎಸ್ಎಲ್ ಭೋಜೇಗೌಡ. ಸೀತಾರಾಮ ಧಾರಾವಾಹಿ ಖ್ಯಾತಿಯ ವೈಷ್ಣವಿಗೆ ದಂಡ ವಿಧಿಸಿದ ಪೊಲೀಸರು. ಪಡು ತಿರುಪತಿ ಖ್ಯಾತಿಯ ಕಾರ್ಕಳದ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥೋತ್ಸವದ ಅಂಗವಾಗಿ ದೇವರ ರಥಾರೋಹಣ ನಡೆಯಿತು. ಪಡು ತಿರುಪತಿ ಖ್ಯಾತಿಯ ಕಾರ್ಕಳದ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥೋತ್ಸವದ ಅಂಗವಾಗಿ ಸಂಜೆ ದೇವರ ರಥಾರೋಹಣ ನಡೆಯಿತು. ಈ ವೇಳೆ ಸಹಸ್ರಾರು ಮಂದಿ ಭಕ್ತರು ರಥದಲ್ಲಿ ದೇವರಿಗೆ ಹಣ್ಣುಕಾಯಿ ಅರ್ಪಿಸಿದರು. ಉಡುಪಿ ಜಿಲ್ಲೆಯ ಮಾಳ ಗ್ರಾಮದ ಗಿರಿಜನ ಕಾಲೋನಿಯ ನಿವಾಸಿ ಗೋವಿಂದ ಮಲೆಕುಡಿಯ ಎಂಬವರು ನಿರಂತರ ಎರಡು ವರ್ಷಗಳ ಕಾಲ ಶ್ರಮ ವಹಿಸಿ ಬೆವರು ಸುರಿಸಿ ತನ್ನೂರಿಗೊಂದು ರಸ್ತೆ ನಿರ್ಮಿಸುವ ಕನಸು ಕಂಡು ಅದರಂತೆ ಆ ಕನಸು ಸಾಕಾರಗೊಳ್ಳುವಲ್ಲಿ ಒಬ್ಬಂಟಿಯಾಗಿ ನಿಂತು ಶ್ರಮಿಸಿದ್ದಾರೆ.
ಸರ್ಕಾರಕ್ಕೆ ಸಿಕ್ಕ ಸಿಕ್ಕ ಇಲಾಖೆಗಳಿಗೆ ಕೆಲವೊಮ್ಮೆ ಅದೆಷ್ಟೇ ಮನವಿ ಕೊಟ್ಟರೂ ಪ್ರಯೋಜನಕ್ಕೆ ಬರಲ್ಲ. ಬೇಸತ್ತು ಹೋಗಿ ನಾವೇ ಏನಾದರೂ ಪರಿಹಾರ ಕಂಡುಕೊಳ್ಳೋಣ ಅಂತ ಅನಿಸುತ್ತೆ. ಕಿವಿ ಕೇಳದ ಸರ್ಕಾರಕ್ಕೆ ಶಪಿಸಿ ಪ್ರಯೋಜನವಿದೆಯೇ? ಹೀಗೆ ರೋಸಿ ಹೋದ ಕೂಲಿ ಕಾರ್ಮಿಕ ಸ್ವತಃ ಶ್ರಮದಿಂದ ರಸ್ತೆಯನ್ನೇ ನಿರ್ಮಿಸಿದ ಸಾಹಸಗಥೆಯನ್ನ ಇವತ್ತು ನಾವು ನಿಮ್ಗೆ ಹೇಳ್ತೇವೆ. ಇದೇ ಈ ಹೊತ್ತಿನ ವಿಶೇಷ. ನಾನು ಅರ್ಪಿತಾ ಕುಂದರ್.
ಹೌದು, ಕೆಲವೊಮ್ಮೆ ಸಾಮಾನ್ಯರ ಬವಣೆಗಳನ್ನ ಯಾರೂ ಆಲಿಸದಿದ್ದಾಗ ಕಷ್ಟವಾದರೂ ಸರಿ ಸಮಸ್ಯೆ ಹೇಗೆ ನಿವಾರಿಸಿಕೊಳ್ಳಬಹುದು ಎಂದು ಆಲೋಚಿಸ್ತೇವೆ. ಅದೇ ರೀತಿ ಈ ಕೂಲಿ ಕಾರ್ಮಿಕನು ಕೂಡ ಅರ್ಧ ಕಿಲೋಮೀಟರ್ ರಸ್ತೆ ನಿರ್ಮಿಸಿ ಸಾಹಸವನ್ನೇ ಮೆರೆದಿದ್ದಾರೆ. ಇಂತಹ ಶ್ರಮಜೀವಿ ಬೇರೆ ಯಾರೂ ಅಲ್ಲ, ಉಡುಪಿ ಜಿಲ್ಲೆಯ ಮಾಳ ಗ್ರಾಮದ ಗಿರಿಜನ ಕಾಲೋನಿಯ ನಿವಾಸಿ ಗೋವಿಂದ ಮಲೆಕುಡಿಯ. ಮಾಳ ಅನ್ನೋದು ಪುಟ್ಟ ಗ್ರಾಮ. ನಿರಂತರ ಎರಡು ವರ್ಷಗಳ ಕಾಲ ಶ್ರಮ ವಹಿಸಿ ಬೆವರು ಸುರಿಸಿ ತನ್ನೂರಿಗೊಂದು ರಸ್ತೆ ನಿರ್ಮಿಸುವ ಕನಸು ಕಂಡು ಅದರಂತೆ ಆ ಕನಸು ಸಾಕಾರಗೊಳ್ಳುವಲ್ಲಿ ಒಂಟಿಯಾಗಿ ನಿಂತು ಶ್ರಮಿಸಿದವರು. ಇದೀಗ ಇಪ್ಪತ್ತೈದು ಕುಟುಂಬಗಳು ಈ ರಸ್ತೆಗೆ ಫಲಾನುಭವಿಗಳು ಅಂತಂದ್ರೆ ಇವರ ಈ ಸಾಹಸ ಸಾರ್ಥಕ. ಅದು ಕಿರಿದಾದ, ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ, ಕಾಲ್ನಡಿಗೆ ಮಾಡಬಹುದಾದ ಮಣ್ಣಿನ ಮಾರ್ಗದ ಅಭಿವೃದ್ಧಿಗಾಗಿ ಅಲ್ಲಿನ ನಿವಾಸಿಗಳು ಸ್ಥಳೀಯ ಆಡಳಿತಕ್ಕೆ ಇಟ್ಟ ಬೇಡಿಕೆಗೆ ಕೊಟ್ಟ ಮನವಿಗೆ ಲೆಕ್ಕವಿಲ್ಲ ಬಿಡಿ. ಆದರೆ ಅದರ ಫಲ ಮಾತ್ರ ಶೂನ್ಯ. ಇನ್ನು ಕಾದರೆ ಸಿಗೋದೇನಿಲ್ಲ ಎಂದು ಹೊರಟ ಗೋವಿಂದ ಅವರದ್ದು ಹಾರೆ ಪಿಕ್ಕಾಸು ಹಿಡಿದು ನಿರಂತರ ಶ್ರಮದಾನ. ಸುಮಾರು ಐನೂರು ಮೀಟರ್ ರಸ್ತೆ ದುರಸ್ತಿ ಮಾಡಿ ಸರ್ಕಾರದ ಕೆಲಸ ತಾನೇ ಮಾಡಿದ ಬುದ್ಧಿಜೀವಿ ಸರ್ಕಾರಿ ಅಧಿಕಾರಿಗಳಿಗೆ ಪ್ರೇರಣೆಯಾದ ಶ್ರಮಜೀವಿ ಇವರು.
ದಾಲ ಇಜ್ಜಂತೆ
ಗೌರ್ಮೆಂಟ್ ಒಂಜಿ ದುಂಬು ಬಾರಿ ಪಿರಾಕಡ್ ಮಲ್ತ್ ದೀತ್ಂಡ್ ಜಾಗ ಕೊರ್ನ ಎಷ್ಟು ಕೊರನಿ.
ಅಂದ ಅಂದ ಅಂದ
ಅದ ಗೌರ್ಮೆಂಟ್ ಒಂಜಿ ದುಂಬು ಮಲ್ತಿತ್ತು ಐದು ಬೊಕ ರೋಡಿಂದ ದಾಲ ವಾಸಿ ಜಂಕುಲು ಪೂರಾ ಏನೇ ಮಲ್ತೊಂದು ಪೂರ ಕೊಟ್ಟು ಬಿಕ್ಕಾಸಿ ಬೇ ಅಡೆ ಮುಟ್ಟಾಲ ಮಲ್ತೊಂದು ಹಾಂ ಮಲ್ತೊಂದು ವರ್ಷ ವರ್ಷಲ ಇಂದೆನ್ ರಿಪೇರಿ ಮಾರಿಯಲ್ಲಿ ಪೋಪುಲೆಗಜ್ಜಿ ಗಾಡಿ ಯಾರು ಉಲ್ಲೇರ ಅವ್ಲು ಆರ್ದ ಪೂರ
ಕೊಟ್ಟು ಪಿಕ್ಕಾಸಿದೆ ಇಂಚ ಪೂರ ಮಲ್ತೊಂದು ಬತ್ತೀನಿ. ಓ ಹ್ಞೂ ಅಂದ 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 ಅಂತ ಅವೇ ಏತ್ ಒಂಜಿ ಕಿಲೋಮೀಟ್ರ್ ಉಂಡ
ಒಂಜಿ ಕಿಲೋಮೀಟರ್ ಅಡಿಗೆ ಜಾಸ್ತಿ ಅಂದೆ ರಡ್ಡು ಮುಟ ಮುಜಿ ಆ ಮೋರಿ.
ಕೋಡೆ.
ಪೇರಡ್ಕ ಗಿರಿಜನ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳಿವೆ. ಆದರೆ ಅದನ್ನ ಸಂಪರ್ಕಿಸಲು ಸರಿಯಾದ ರಸ್ತೆಯೇ ಇರಲಿಲ್ಲ. ಮನವಿ ನೀಡಿದ್ರೂ ಪ್ರಯೋಜನವಾಗಲಿಲ್ಲ. ಕೇವಲ ಕಾಲ್ನಡಿಗೆಗೆ ಮಾತ್ರ ಸೀಮಿತವಾಗಿದ್ದ ಈ ಮಾರ್ಗವನ್ನು ಮರು ನವೀಕರಣ ಮಾಡಲು ದಿನನಿತ್ಯ ಎರಡು ಗಂಟೆ ಕೆಲಸ ಮಾಡಿದ ಉದಾರಿ ವ್ಯಕ್ತಿ. ಗಿರಿಜನ ಕಾಲೋನಿಯ ಬುಗುಟುಗುಂಡಿ ರಸ್ತೆಯ ಸುಮಾರು ಐನೂರು ಮೀಟರ್ವರೆಗೆ ಸ್ವಂತ ಶ್ರಮ ವಹಿಸಿ ಅವರೇ ರಸ್ತೆ ನಿರ್ಮಿಸಿಕೊಟ್ಟಿದ್ದಾರೆ. ಇವರ ಕಾರ್ಯಕ್ಕೆ ಸಾರ್ವಜನಿಕರಿಂದ ಶ್ಲಾಘನೆ ಕೂಡ ವ್ಯಕ್ತವಾಗಿದೆ. ಪರಿಸರ ಪ್ರೇಮಿಯಾಗಿರುವ ಗೋವಿಂದ ಮಲೆಕುಡಿಯ ಅವರು ತರುಣರೇನಲ್ಲ, ಐವತ್ತೈದರ ಹರೆಯದ ವ್ಯಕ್ತಿ. ತನಗಿರುವ ಅಲ್ಪ ಭೂಮಿಯಲ್ಲಿ ಕೃಷಿ ಮಾಡಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಕೂಲಿ ಕೆಲಸ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ಇವರು ಅರಣ್ಯ ಇಲಾಖೆಯ ಜೊತೆ ಕೈ ಜೋಡಿಸಿ ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಗಿಡ ನೆಟ್ಟು ಪೋಷಿಸಿ ಬೆಳೆಸಿದ್ದಾರೆ. ಕೊರೋನಾ ಸಂದರ್ಭವನ್ನೇ ವರದಾನ ಮಾಡಿಕೊಂಡು ಕೂಲಿ ಕೆಲಸ ಬಿಟ್ಟು ರಸ್ತೆ ನಿರ್ಮಿಸುವ ಸಾಹಸಕ್ಕೆ ಇಳಿದಿದ್ದಾರೆ. ಇದೀಗ ತಮ್ಮ ಕಾರ್ಯದ ಬಗ್ಗೆ ತಾವೇ ಸಂತೃಪ್ತಿ ಭಾವವನ್ನ ಕೂಡ ವ್ಯಕ್ತಪಡಿಸ್ತಾರೆ. ಇನ್ನಾದರೂ ಗ್ರಾಮಾಡಳಿತ ಈ ಬಗ್ಗೆ ಎಚ್ಚೆತ್ತುಕೊಳ್ಳಲಿ, ಸಾಮಾನ್ಯರು ಕೂಡ ನೆಮ್ಮದಿಯಿಂದ ಜೀವನ ಸಾಗಿಸಲು ನೆರವಾಗಲಿ ಎಂಬುದೇ News Karnataka ಆಶಯ ಕೂಡ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಮಾಜಿ ಶಾಸಕ ರಘುಪತಿ ಭಟ್ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ನಿಲುವನ್ನ ತೆಗೆದುಕೊಳ್ಳುವುದಿಲ್ಲ ಎಂಬ ವಿಶ್ವಾಸ ಇದೆ. ಮತ್ತೆ ಅವರು ಪಕ್ಷದ ಜೊತೆಗೆ ಸೇರಿಕೊಳ್ತಾರೆ ಎಂದು ವಿಧಾನ ಪರಿಷತ್ ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದ್ದಾರೆ.
ಹಿರಿಯರು, ತುಂಬ ಗೌರವಾನ್ವಿತ ವ್ಯಕ್ತಿ, ಅವರ ಬಗ್ಗೆ ಅಷ್ಟೇ ನಮಗೂ ಗೌರವ ಇದೆ. ಪಕ್ಷಕ್ಕೆ ನಿಷ್ಠೆಯಿಂದ ನಡೆದುಕೊಂಡಂತಹ ವ್ಯಕ್ತಿ. ಅವರ ಪ್ರಾಯಶಃ ಅದನ್ನು ಸಂಘಟನೆಯ ಹಿರಿಯರು ಅವರ ಹತ್ರ ಮಾತಾಡಲಿದೆ. ನಮಗೆ ಈಗಲೂ ನಂಬಿಕೆ ಇದೆ, ಅವರು ಆ ನಿಲುವನ್ನು ತಗೊಳೋದಿಲ್ಲ. ಮತ್ತೆ ಪಕ್ಷದ ಜೊತೆಗೆ, ಸಂಘಟನೆಯ ಜೊತೆಗೆ ಅವ್ರು ಯಾವಾಗಲೂ ಸಂಘಟನೆಯ ಪರರಾದಂಥ ವ್ಯಕ್ತಿ, ಅವ್ರು ನಮ್ಮ ಜೊತೆಗೆ ನಿಲ್ತಾರೆ ಅನ್ನೋ ಒಂದು ಆಕ ಆಶೆ ನಮಗಿದೆ.
ಸರ್, ಸಂಘಟ ಸಂಘ
ವಿರುದ್ಧ ಚಳುವಳಿ ಮಾಡಿದ್ದು ತಪ್ಪು ಕಲ್ಪನೆ, ಶಾಂತಿಗೋಸ್ಕರ ಮಾಡಿದ್ದಂಥದ್ದು. ಸಂಘದ ನಾನು ಸ್ವಯಂ ನಿಷ್ಠಾವಂತ ಸ್ವಯಂ ಸೇವಕ, ಹತ್ತನೇ ವಯಸ್ಸಿನಿಂದ ನೀಡಿದಂತಹ ಸ್ವಯಂ ಸೇವಕ. ಆ ಥರದ್ದೇನು ಸಂಗತಿಗಳು ಇಲ್ಲ. ಎಲ್ಲ ಧರ್ಮಗುರುಗಳು ಸೇರಿ ಒಂದು ಸಂಚಲನವನ್ನು ಮಾಡಿದಂತಹ ಒಂದು ಕಾರ್ಯಕ್ರಮ. ಆ ಸಂಚಲನದಲ್ಲಿ ಎಲ್ಲ ಸಮುದಾಯದ ಜನರಿದ್ದರು. ಒಂದು ಶಾಂತಿಯ ಮೆರವಣಿಗೆ ವಿಶೇಷವಾಗಿ ಆಗಿತ್ತು. ಅದರಲ್ಲಿ ಆ ಥರದ ಯಾವುದು ತೊಂದರೆಗಳು, ಹೇಗೆ ವಿರುದ್ಧವಾಗಿ ಮಾಡಿದಂತಹದ್ದೆಲ್ಲ ಆ ಥರದ್ದು ಯಾವುದೂ ಇಲ್ಲ. ಶಾಂತಿವಾದ ಮೆರವಣಿಗೆ. ಯಾಕೆಂದರೆ ಅಲ್ಲಿ ಗಲಾಟೆಯಾಗಿ ಒಂದು ಕೊಲೆ ಆಗಿದ್ದರಿಂದ ಆ ನಿಟ್ಟಿನಲ್ಲಿ ಶಿವಮೊಗ್ಗದ ಡಿಸ್ಟರ್ಬೆನ್ಸ್ ಇರೋದು ಆಗಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲ ಧರ್ಮಗುರುಗಳು ಸೇರಿ ಮಾಡಿದಂತಹ ಒಂದು ವಿಶೇಷ ಕಾರ್ಯಕ್ರಮ ಅಷ್ಟೆ.
ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದಲ್ಲಿ ವಿಧಾನ ಪರಿಷತ್ ಚುನಾವಣೆ ಮೇಲೆ ಯಾವುದೇ ರೀತಿಯಲ್ಲೂ ಪರಿಣಾಮ ಬೀರಲ್ಲ. ಇದು ವೈಯಕ್ತಿಕವಾಗಿ ಮಾಡಿರುವ ತಪ್ಪು. ಒಬ್ಬ ಮಾಡಿದ ತಪ್ಪಿಗೆ ಇಡೀ ಪಕ್ಷ ಜವಾಬ್ದಾರಿಯಾಗುವುದಿಲ್ಲ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಭೋಜೇಗೌಡ ಹೇಳಿದ್ದಾರೆ.
ಬೇರೆ ಹಾಕಿದ್ದಾರೆ, ಬೇರೆ ಬೇರೆ ಕಂಡೀಷನ್ಗಳು ಕೋರ್ಟ್ ಕೊಡ್ತದೆ, ಇಂಪೋಸ್ ಮಾಡ್ತದೆ ಕಂಡೀಷನ್. ಈಗ ಆಚೆ ಬಂದಿದ್ದಾರೆ, ಅವರಿಗೆ ಕೆಲವು ಕಂಡೀಷನ್ಗಳನ್ನು ಹಾಕಿದ್ದಾರೆ. ಸರ್ಕಾರ ನಿಷ್ಪಕ್ಷಪಾತ ತನಿಖೆ ಮಾಡುವಲ್ಲಿ ನಮ್ಮ ಪಕ್ಷ ಏನಾದರೂ ಅವರಿಗೆ ತೊಂದರೆ ಕೊಟ್ಟಿದೆಯಾ? ಬಿಜೆಪಿ ಪಕ್ಷ ಏನಾದ್ರು ತೊಂದರೆ ಕೊಟ್ಟಿದೆಯಾ? ಏನಿಲ್ಲ. ನಿಷ್ಪಕ್ಷಪಾತ ತನಿಖೆ ಮಾಡಿ ನಮ್ಮ ಸರ್ಕಾರದಲ್ಲಿ ಒಳ್ಳೆ ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳಿಂದ ಆಗಲಿ ಅನ್ನೋದು ನನ್ನ ಆಸೆ.
ಸರ್, ಚುನಾವಣೆಗೆ ಎಫೆಕ್ಟ್ ಆಗ್ಬೋದಾ? ಪ್ರಜ್ವಲ್ ಪ್ರಕರಣ ಚುನಾವಣೆಗೆ ಎಫೆಕ್ಟ್ ಆಗ್ಬೋದಾ? ಪದವೀಧರ ಕ್ಷೇತ್ರದ್ದು?
I don't think ಜೆಡಿಎಸ್ ಯಾವ ತರ ನೋಡಿ, ಅದು ಯಾರೋ ಒಬ್ರು ಇಂಡಿವಿಜುವಲ್ ಆಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಇಂಡಿವಿಜುವಲ್ ಆಗಿ ಅವರು ಎಷ್ಟು ಮಟ್ಟಿಗೆ ಸರಿ ಇದ್ದಾರೆ, ಎಷ್ಟು ಮಟ್ಟಿಗೆ ತಪ್ಪಿಸ್ತಾರೆ ಅಂದ್ರೆ ತನಿಖೆ ಆದ ನಂತರ ಗೊತ್ತಾಗ್ತದೆ. ಜನ ಬಹಳ ಬುದ್ಧಿವಂತಿದ್ದಾರೆ ಸರ್. ಜನ ಎಲ್ಲರೂ ಈಗ ನಾನು ಮಾಡಿದ ತಪ್ಪಿಗೆ ನನ್ನ ಇಡೀ ಕುಟುಂಬ ಜವಾಬ್ದಾರಿ ಆಗುತ್ತೆ, ಅಥವಾ ಅಲ್ಲಿ ಯಾರೋ ಒಬ್ರು ನಮ್ಮ ಪಕ್ಷದಲ್ಲಿ ಒಬ್ರು ಮಾಡಿದ ತಪ್ಪಿಗೆ ಇಡೀ ಪಕ್ಷ ಜವಾಬ್ದಾರಿ ಆಗುತ್ತೆ. ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಪಕ್ಷ ಏನ್ ತೀರ್ಮಾನ ಮಾಡ್ಬೇಕು, ಆ ಕುಟುಂಬದಲ್ಲಿ ಏನ್ ನಿರ್ಧಾರ ಮಾಡ್ಬೇಕು, ಅದನ್ನು ಸಮಾವೇಶವಾಗಿ ಈಗಾಗಲೇ ಮಾಡಿದ್ದಾರೆ. ಹಾಗಾಗಿ ಆ ಥರ ಎಫೆಕ್ಟ್ ಆಗಲ್ಲ, ಯಾವ ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. Thank you
ಹಿನ್ನಡೆ ಆಗ್ತದ ಬಿಜೆಪಿ ಜೆಡಿಎಸ್ಗೆ? ಬಿಜೆಪಿ
ಸರ್. ಈಗ ಯಾವುದೇ ವಿಚಾರ ಆ ಪೆನ್ ಡ್ರೈವ್ ಪ್ರಕರಣ ಅಂತಿಲ್ಲ, ಬೇಕಾದಷ್ಟು ಪ್ರಕರಣಗಳು ಪೆನ್ ಡ್ರೈವ್ ನಲ್ಲಿ ಭ್ರಷ್ಟಾಚಾರದ ವಿಚಾರ ಬರ್ತದೆ, ಇನ್ನೊಂದು ಬೇರೆ ಬೇರೆ ವಿಚಾರಗಳು ಬರ್ತದೆ, ಪೊಲಿಟಿಕಲ್ ವಿಚಾರ, ಕದ್ದು ಕದ್ದಾಲಿಕೆ ಅನ್ನೋ ವಿಚಾರನೂ ಬರ್ತದೆ. ಆದ್ರೆ ಇದು ವಿಶೇಷವಾಗಿ ಈ ಪೆನ್ ಡ್ರೈವ್ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳ ವಿಚಾರ. ಈ ಹೆಣ್ಣು ಮಕ್ಕಳ ವಿಚಾರವನ್ನ ಯಾವುದೇ ಸಂದರ್ಭದಲ್ಲಿ ಇಂತಹ ಒಂದು ವಿಚಾರಗಳು ಬಂದಾಗ ಅದನ್ನು ಗೌಪ್ಯವಾಗಿ ಇಡಬೇಕಾದಂತ ಕೆಲಸ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ಧರ್ಮ ಕೂಡ. ಹಾಗಾಗಿ ಆ ಕೆಲಸವನ್ನ ರಾಜಕಾರಣಿಗಳಿರ್ಬೋದು, ಬೇರೆ ಯಾರೇ ಇರ್ಬೋದು, ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನು ಕೂಡ ಅಂತ ವಿಚಾರಗಳನ್ನ ಗೌಪ್ಯವಾಗಿರ್ಬೇಕು. ಗೌಪ್ಯವಾಗಿಟ್ಟು ಯಾವ ಏಜೆನ್ಸಿ ಇದೆ ಅದು ಸಂಬಂಧಪಟ್ಟಂತ ಏಜೆನ್ಸಿ ಬೇಕಾದಷ್ಟಿದೆ, ಪೊಲೀಸ್ ಸ್ಟೇಷನ್ ಇರ್ಬೋದು, ಕೋರ್ಟ್ಗಳಿರ್ಬೋದು, ಬೇರೆ ಬೇರೆ C O D, C I D ಇಂಥದ್ದೆಲ್ಲ ಇರ್ಬೋದು, ಅಥವಾ ಸರ್ಕಾರ ಇರ್ಬೋದು. ಸರ್ಕಾರಕ್ಕೂ ಕೂಡ ಇಂಥ ಮಾಹಿತಿಯನ್ನ ಗೌಪ್ಯವಾಗಿ ಕೊಟ್ಟು ಅಲ್ಲಿಂದ ವಿಚಾರಣೆಯನ್ನ ಮಾಡಿ ಆ ತಪ್ಪಿತಸ್ಥನಿಗೆ ಶಿಕ್ಷೆ ಮಾಡ್ತಕ್ಕಂಥ ಕೆಲಸವನ್ನ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ನಾವು ಹೇಳ್ತೀವಿ ಕೋರ್ಟಲ್ಲಿ. ಆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಇಲ್ಲ ಈಗ ಆ ಕೆಲಸ ಮಾಡ್ಬೇಕಾಗ್ತದೆ. ಈ ಪೆನ್ ಡ್ರೈವ್ ಅಂತ ಹೇಳಿದ್ರೆ ಇಡೀ ನಾಡಿಗೆ ಎಲ್ಲಾ ಕಡೆ ಚೆಲ್ಲಿ ಮಾಡಿ ಆಗಿರ್ತಕ್ಕಂಥ ಅಪರಾಧ ಏನಿಲ್ಲ ಅದು ಅದನ್ನೇ two sixty eight, two sixty eight ಅಲ್ಲಿ ಮತ್ತೆ ತ್ರೀ ಫಿಫ್ಟಿ ಫೋರ್ ಡಿ ನಲ್ಲಿ, ಸಿ ನಲ್ಲಿ ಇದೆಲ್ಲ ಎನ್ಕ್ವೈರಿ ಆಗ್ಬೇಕಾಗಿತ್ತು. ಆ ಎನ್ಕ್ವೈರಿಯನ್ನು ಆಗ್ತಕ್ಕಂಥ ಕೆಲಸ ಆಗುತ್ತೆ ಅಂತ ಹೇಳಿ ಬಹಳ ಆಶೆ ಅದಾಗ್ಲಿಲ್ಲ. ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಸರಿಯಾದ ಮಾರ್ಗವನ್ನ ತೋರಿಸ್ತಾ ಇಲ್ಲ ಅನ್ನೋ ವಿಚಾರ ಇಂಥ ತನಿಖೆಗಳಿಂದ ಗೊತ್ತಾಗ್ತದೆ. ಯಾಕೆಂದ್ರೆ ಗೌಪ್ಯವಾಗಿರ್ತಕ್ಕಂಥ ವಿಚಾರವನ್ನ ಟಿವಿಯಲ್ಲಿ, ಮಾಧ್ಯಮದಲ್ಲಿ ಎಲ್ಲಿ ಬೇಕು ಅಲ್ಲಿ ಯಾವ ರೀತಿ ಸ್ವೇಚ್ಛಾಚಾರವಾಗಿ ಮಾಡಿರ್ತಕ್ಕಂಥ ವಿಚಾರ ಇದೆಯಲ್ಲ, ಅದು ಯಾರೇ ಮಾಡಿದ್ರು ಕೂಡ ಅದು ಬಹಳ ಘನಘೋರವಾಗಿರ್ತಕ್ಕಂಥ ಅಪರಾಧ. ಅದು ಈಗಲೂ ಕಾಲ ಮಿಂಚಿಲ್ಲ. ಯಾವ ತನಿಖೆ ಬೇಕಾದ್ರೂ ಮಾಡಿ, ಆ ತನಿಖೆಯನ್ನ ಮಾಡಿ ಆ ಅದನ್ನ ಸರಿಯಾದ ತಪ್ಪಿತಸ್ಥರಿಗೆ ಅದು ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಸಮಾಜದ ಮುಖ್ಯವಾಹಿನಿಯಲ್ಲಿ ಜನರು ಕೂಡ ಹೋಗ್ತಾರೆ. ಆ ಕೆಲಸ ಸರ್ಕಾರದಿಂದ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ. ಯಾಕೆಂದ್ರೆ ಸರ್ಕಾರದ ಮೇಲೆ ಗೋಬೆ ಕೂರಿಸ್ತಾ ಇದ್ರು, ಸರ್ಕಾರದಲ್ಲಿ ಮುಖ್ಯಮಂತ್ರಿ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಹಾಗೆ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಇದರಿಂದ ಆಚೆ ಬರ್ಬೇಕು ಅಂತ ಹೇಳಿದ್ರೆ ಸರಿಯಾದ ತನಿಖೆ ಸರಿಯಾದ ಮಾರ್ಗದಲ್ಲಿ ನಡಿಬೇಕು ಅನ್ನೋದು.
ಎಲ್ಲ ನಡಿಬೇಕು, ನಡಿಬೇಕು. ಯಾರೇ ಇರಲಿ, C O D, S I T ಇರಲಿ ಅಥವಾ ಸಿಬಿಐಗೆ ಕೊಡ್ಬೇಕಂತಿದ್ರೆ, ಯಾವುದೇ ಏಜೆನ್ಸಿ ಇರಲಿ, ಆ ಏಜೆನ್ಸಿ ಮುಖಾಂತರ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ವಿಚಾರ. ಬೇಲ್ ಮ್ಯಾಂಡೇಟರಿ, ಎಲ್ಲ ಎಲ್ಲ ವಿಚಾರಗಳಲ್ಲೂ ಬೇಲ್ ಸಿಗ್ತದೆ, ಎಲ್ಲ ವಿಚಾರಗಳಲ್ಲೂ ಸಿಗ್ತದೆ. ನಾವು ನಮ್ಮ ಪಕ್ಷ ಈಗಾಗಲೇ ಆಗ್ರಹ ಮಾಡಿದೆ.
ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಪಾತ್ರಧಾರಿಯಾಗಿರುವ ನಟಿ ವೈಷ್ಣವಿ ಗೌಡ ಅವರು ಧಾರಾವಾಹಿ ಚಿತ್ರೀಕರಣದ ವೇಳೆ ಹೆಲ್ಮೆಟ್ ಧರಿಸಿಲ್ಲವೆಂದು ಮಂಗಳೂರಿನ ವ್ಯಕ್ತಿಯೊಬ್ಬರು ಪೊಲೀಸರಿಗೆ ದೂರು ನೀಡಿದ್ದಾರೆ.
ನಮಸ್ಕಾರ, ನಾನು ಜಯಪ್ರಕಾಶ್ ಎಕ್ಕೂರು. ಜೀ ಕನ್ನಡ ಚಾನಲ್ ಅದರಲ್ಲಿ ಒಂದು ಧಾರಾವಾಹಿ ಬರ್ತಾಯಿತ್ತು, ಸೀತಾರಾಮ ಅಂತೇಳಿ. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ನೋಡಲಿಕ್ಕೆ ಸಿಕ್ಕಿತು ಆ ಧಾರಾವಾಹಿ. ಆ ಧಾರಾವಾಹಿಯ ದೃಶ್ಯದಲ್ಲಿ ಇಬ್ಬರು ಡ್ರೈವಿಂಗ್ ಡ್ರೈವಿಂಗ್ ಮಾಡಿ ಹೋಗ್ತಾರೆ, ಟೂ ವೀಲರಲ್ಲಿ ಚ ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಡ್ರೈವಿಂಗ್ ಮಾಡುವವರು ಹೆಲ್ಮೆಟ್ ಹಾಕಿದ್ದಾರೆ, ಮತ್ತೊಬ್ಬರು ಹಾಕಿರಲಿಲ್ಲ. ಪಿಲಿಯನ್ ಡ್ರೈವರ್ ಪಿಲಿಯನ್ ಅವರು ಹಾಕಿರಲಿಲ್ಲ ಹೆಲ್ಮೆಟ್. ಇವತ್ತು ಹೆಲ್ಮೆಟ್ ಹಾಕದೆ ಬಹಳ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅನಾಹುತಗಳಾಗ್ತಾ ಇವೆ. ಅಪಘಾತಗಳಾದಾಗ ಹೆಲ್ಮೆಟ್ ಇಲ್ಲದ ಕಾರಣಕ್ಕಾಗಿಯೇ ಸಾವು ಸಂಭವಿಸುವುದು, ಮಾರಣಾಂತಿಕವಾಗಿ ಗಾಯಗಳಾಗುವುದು ನಾವು ನೋಡ್ತಾ ಇದ್ದೇವೆ. ಈ ದೃಶ್ಯ ಮಾಧ್ಯಮ ಅನ್ನೋದು ಬಹಳ ಪ್ರಬಲ ಮಾಧ್ಯಮ ಆದ್ದರಿಂದ ತುಂಬ ತುಂಬ ಪ್ರಭಾವ ಬೀರ್ತದೆ ನೋಡುಗರಿಗೆ, ಕೇಳು ವೀಕ್ಷಕರಿಗೆ ತುಂಬ ಪ್ರಭಾವ ಬೀರ್ತದೆ. ಆದ್ದರಿಂದ ಈ ಹೆಲ್ಮೆಟ್ ಹಾಕದ ಹಾಕದ ಇರುವ ಕಾರಣ ಅದನ್ನು ನೋಡುವವರು ಕೂಡ, ನಾವು ಕೂಡ ಹಾಕದಿದ್ರೆ, ಹೆಲ್ಮೆಟ್ ಹಾಕದಿದ್ರೆ ಏನಾಗೋದಿಲ್ಲ ಅಂತೇಳಿ ಅಂಥದ್ದೊಂದು ಭಾವ ಮೂಡ್ತದೆ ಜನರಿಗೆ ಅಂತೇಳಿ, ವೀಕ್ಷಕರಿಗೆ ಅಂತೇಳಿ. ನನಗೆ ಆಗಲೇ ಮನಸ್ಸಿನಲ್ಲಿ ಆ ಅಂತ ಅಂತಹದ್ದೊಂದು ನಾನು ಅನಿಸಿಕೊಂಡೆ, ಅಂಥದ್ದಾಯಿತು, ನನಗೆ ಅಂತಹ ಭಾವನೆ ಮೂಡಿತು, ಇದಕ್ಕೇನಾದರೂ ಮಾಡಬೇಕು ಅಂತೇಳಿ. ಆದ್ದರಿಂದ ನಾನು ಇದನ್ನು ಏನು ಮಾಡುವುದು ಅಂತೇಳಿ ಒಂದು ಸರಿಯಾದ ದಾರಿ ಅಂತ ಹೇಳಿದರೆ ಈ ಬಗ್ಗೆ ದೂರು ಕೊಡುವುದು. ಆದ್ದರಿಂದ ಮಂಗಳೂರಿನ ಪೊಲೀಸ್ ಕಮಿಷನರ್ಗೆ ನಾನು ಇಪ್ಪತ್ತ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ದೂರು ಕೊಡ್ತೇನೆ. ಈ ಚಾನಲ್ನವರು ಮತ್ತು ಅದರ ವಿಡಿಯೋ ಕೂಡ ಕ ಅವರಿಗೆ ಕೊಡ್ತೇನೆ. ಈ ಚಾನಲ್ನವರು ಈ ಧಾರಾವಾಹಿಯಲ್ಲಿ ಈ ರೀತಿಯಾಗಿ ನಡೆದುಕೊಂಡಿದ್ದಾರೆ, ಇದು ಸಂಚಾರ ನಿಯಮದ ಉಲ್ಲಂಘನೆ ಆಗಿರ್ತದೆ. ಇಂತಹ ಸಂಚಾರ ನಿಯಮದ ಉಲ್ಲಂಘನೆ ಆದರೆ ಆದರೆ ನೋಡುಗರಿಗೂ ಕೂಡ ಒಂದು ತಪ್ಪು ಸಂದೇಶ ಸಮಾಜಕ್ಕೆ ರವಾನೆ ಆದಂತಾಗ್ತದೆ. ಆದ್ದರಿಂದ ನೀವು ಅವರಿಗೂ ಕೂಡ ದಂಡ ಹಾಕಬೇಕು, ಇದೊಂದು ಸಂದೇಶ ಹೋಗಬೇಕು. ಯಾರು ಧಾರಾವಾಹಿ ಮಾಡ್ತಾರೆ ಅಥವಾ ಸಿನಿಮಾ ಮಾಡ್ತಾರೆ, ಇಂತಹ ತಪ್ಪು ಸಂದೇಶಗಳು ಜನರಿಗೆ ಕೊಡುವುದು ಸರಿಯಲ್ಲ. ಆದ್ದರಿಂದ ಅವರ ಮೇಲೆ ಕೇಸ್ ದಾಖಲಿಸಬೇಕು, ಅವರಿಗೆ ದಂಡ ಹಾಕಬೇಕು ಅಂತೇಳಿ ನಾನು ಆ ದಿವಸ ಕಮಿಷನರ್ಗೆ ದೂರು ಕೊಡ್ತೇನೆ. ಇದಾದ ಏಳು ತಿಂಗಳ ನಂತರ ನಾನು ಅನಂತರ ಅದನ್ನು ಫಾಲೋಅಪ್ ಮಾಡ್ತಾ ಇರ್ತೇನೆ. ಅಲ್ಲಿನ ದೂರು ಕಂಕನಾಡಿ ಸ್ಟೇಷನ್ಗೆ ಬರ್ತದೆ, ಕಂಕನಾಡಿ ಟ್ರಾಫಿಕ್ ಸ್ಟೇಷನ್ಗೆ ಬರ್ತದೆ. ಮತ್ತು ಕಂಕನಾಡಿ ಟ್ರಾಫಿಕ್ ಸ್ಟೇಷನಿಂದ ಅಲ್ಲಿ ಗೋಪಾಲ್ ಕೃಷ್ಣ ಭಟ್ ಅಂತೇಳಿ ಭಟ್ರು ಅವರು ಎಸ್ ಐ ಆಗಿರ್ತಾರೆ, ಅವರು ಕೂಡ ಅವರ ಹತ್ರ ನಾನು ಮಾತಾಡ್ತಾ ಇರ್ತೇನೆ. ಅನಂತರ ಅವರು ಹೇಳ್ತಾರೆ, ಈ ದೂರು ಬೆಂಗಳೂರಿಗೆ ಅನ್ವಯ ಆಗುವುದರಿಂದ, ಬೆಂಗಳೂರಿನ ರಸ್ತೆಯಲ್ಲಿ ಆ ಪ್ರಕರಣ ಆಗಿರುವುದರಿಂದ ಅದು ನಂದಿನಿ ಲೇಔಟ್ ಠಾಣೆಗೆ ವರ್ಗಾವಣೆಗೊಂಡಿದೆ ಅಂತೇಳಿ. ಆನಂತರ ನಾನು ನಂದಿನಿ ಲೇಔಟ್ ಠಾಣೆಗೆ ಮತ್ತೆ ಸಂಪರ್ಕಿಸಿದಾಗ ಅವರು ಹೇಳ್ತಾರೆ, ರಾಜಾಜಿನಗರದಲ್ಲಿ ಇದು ರಾಜಾಜಿನಗರಕ್ಕೆ ವರ್ಗಾವಣೆ ಆಗಿದೆ, ನೀವು ಅಲ್ಲಿ ವಿಚಾರಿಸಿ ಅಂತೇಳಿ. ಮತ್ತು ನಾನು ನಿರಂತರ ಸಂಪರ್ಕದಲ್ಲಿರ್ತೇನೆ ರಾಜಾಜಿನಗರದ ಪೊಲೀಸರೊಂದಿಗೆ. ಏನಾಯಿತು, ನನ್ನ ದೂರು ಏನಾಯಿತು, ಈ ಬಗ್ಗೆ ಕ್ರಮ ಕೈಗೊಂಡಿದ್ದೀರಾ ಅಂತೇಳಿ ನಾನು ಕೇಳ್ತಾ ಇರ್ತೇನೆ. ಆನಂತರ ಮೊನ್ನೆ ಹತ್ತನೇ ತಾರೀಕು, ಮೇ ಹತ್ತನೇ ತಾರೀಕಿಗೆ ನನಗೆ ರಶೀದಿ ಬರ್ತದೆ, ನಾವು ದಂಡ ವಸೂಲಿ ಮಾಡಿದ್ದೇವೆ ಸಂಬಂಧಪಟ್ಟವರಿಂದ ಅಂತೇಳಿ. ಆಗ ನನಗೆ ಒಂದಷ್ಟು ಖುಷಿ ಆಗ್ತದೆ. ನನ್ನ ಒಬ್ಬ ಜನಸಾಮಾನ್ಯ ಕೂಡ, ಸಾಮಾನ್ಯರಲ್ಲಿ ಸಾಮಾನ್ಯ ಕೂಡ ಕೊಟ್ಟ ದೂರಿಗೆ ಸ್ಪಂದನೆ ಆಗಿದೆ, ಅವರಿಗೆ ದೂರಿಗೆ ದಂಡ ಬಿದ್ದಿದೆ. ಆದ್ದರಿಂದ ಇನ್ನು ಇನ್ನೊಂದಿಷ್ಟು ಜನರಿಗೆ, ಬೇರೆ ಚಾನಲ್ನವರಿಗೆ ಅಥವಾ ಬೇರೆ ಬೇರೆ ಧಾರಾವಾಹಿಯ ನಿರ್ಮಾಪಕರಿಗೆ ಇದೊಂದು ಪಾಠ ಆಗ್ಬೋದು ಅಂತೇಳಿ ನನಗೆ ತುಂಬ ಖುಷಿಯಾಯಿತು. ಈ ಬಗ್ಗೆ ನನ್ನ ದೂರು ಕೊಟ್ಟದ್ದಕ್ಕೆ ನನಗೆ ಒಂದು ಸಂತೃಪ್ತಿ ಆಯಿತು.
ಇದಾಗಿತ್ತು ಇವತ್ತಿನ PRIMETIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.